ಗರ್ಭಪಾತದ ಸಮಯದಲ್ಲಿ ಸಾಯುವ ಮಗುವಿಗೆ ಏನಾಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅವನು ಸ್ವರ್ಗಕ್ಕೆ ಹೋಗುತ್ತಾನೋ ಅಥವಾ ನರಕಕ್ಕೆ ಹೋಗುತ್ತಾನೋ? ಗರ್ಭಪಾತದ ಸಮಯದಲ್ಲಿ ಸಾಯುವ ಮಕ್ಕಳಿಗೆ ಆತ್ಮವಿದೆಯೇ? ಮರಣದ ನಂತರ ಮಕ್ಕಳು ಎಲ್ಲಿಗೆ ಹೋಗುತ್ತಾರೆ? ಸ್ವರ್ಗ ಅಥವಾ ನರಕ? ಇವುಗಳ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ಗರ್ಭಪಾತದ ಸಮಯದಲ್ಲಿ ಸಾಯುವ ಮಗುವಿಗೆ ಏನಾಗುತ್ತದೆ ಎಂಬುದು ಅನೇಕರಿಗೆ ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಗೊಂದಲಕ್ಕೀಡು ಮಾಡುವ ಪ್ರಶ್ನೆಯಾಗಿದೆ. ಈ ಬಗ್ಗೆ ಬೈಬಲ್ ಏನು ಹೇಳುತ್ತದೆ ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಗರ್ಭಪಾತದ ಸಮಯದಲ್ಲಿ ಸಾಯುವ ಮಕ್ಕಳಿಗೆ ಆತ್ಮವಿದೆಯೇ? ಬೈಬಲ್ ಸ್ಪಷ್ಟವಾಗಿ ಗರ್ಭಾವಸ್ಥೆಯಲ್ಲಿನ ಮಗುವಿಗೆ ಆತ್ಮವಿದೆ ಅಥವಾ ಇಲ್ಲವೇ ಎಂಬುದರ ಬಗ್ಗೆ ನೇರವಾಗಿ ಹೇಳುವುದಿಲ್ಲ. ಆದರೆ ಕೆಲವು ವಚನಗಳು ಗರ್ಭದಲ್ಲಿರುವ ಜೀವವನ್ನು ದೇವರು ಬಲ್ಲನು ಮತ್ತು ಅದಕ್ಕೆ ಒಂದು ಉದ್ದೇಶವಿದೆ ಎಂಬುದನ್ನು ಸೂಚಿಸುತ್ತವೆ. ಕೀರ್ತನೆಗಳು 139:13-16ರಲ್ಲಿ ಹೇಳುತ್ತದೆ, ನನ್ನ ಆಂತರಿಕ ಭಾಗಗಳನ್ನು ನೀನು ರೂಪಿಸಿದೆ, ನನ್ನ ತಾಯಿಯ ಗರ್ಭದಲ್ಲಿ ನೀನು ನನ್ನನ್ನು ನೇಯ್ದಿದ್ದೀ. ನೀನು ಮಾಡಿದವುಗಳು ಅದ್ಭುತವಾಗಿವೆ ಎಂದು ನಾನು ನಿನ್ನನ್ನು ಸ್ತುತಿಸುತ್ತೇನೆ. ನಿನ್ನ ಕಾರ್ಯಗಳು ಅದ್ಭುತವಾಗಿವೆ ಎಂದು ನನ್ನ ಆತ್ಮಕ್ಕೆ ಚೆನ್ನಾಗಿ ಗೊತ್ತು. ನಾನು ಗುಪ್ತವಾಗಿ ಭೂಮಿಯ ಆಳದಲ್ಲಿ ನೇಯಲ್ಪಟ್ಟಾಗ ನನ್ನ ರಚನೆ ನಿನಗೆ ಮರೆಯಾಗಿರಲಿಲ್ಲ. ನನ್ನ ಅರೂಪವಾದ ವಸ್ತುವನ್ನು ನಿನ್ನ ಕಣ್ಣುಗಳು ಕಂಡವು. ಅವೆಲ್ಲವೂ ನಿನಗಾಗಿ ನೇಮಕವಾದ ದಿನಗಳು ಅವುಗಳಲ್ಲಿ ಒಂದೂ ಇರದಿದ್ದಾಗಲೂ ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದ್ದವು. ಯೆರೆಮೀಯ 1:5ರಲ್ಲಿ ಹೇಳುತ್ತದೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವ ಮೊದಲು ನಿನ್ನನ್ನು ತಿಳಿದಿದ್ದೆ ಮತ್ತು ನೀನು ಹುಟ್ಟುವ ಮೊದಲು ನಿನ್ನನ್ನು ಪ್ರತ್ಯೇಕಿಸಿ ಜನಾಂಗಗಳಿಗೆ ಪ್ರವಾದಿಯಾಗಿ ನೇಮಿಸಿದೆ. ಈ ವಚನಗಳು ದೇವರು ಗರ್ಭದಲ್ಲಿರುವ ಜೀವದ ಬಗ್ಗೆ ಸಂಪೂರ್ಣ ಅರಿವನ್ನು ಹೊಂದಿದ್ದಾನೆ ಮತ್ತು ಅದಕ್ಕೆ ಒಂದು ಯೋಜನೆಯನ್ನು ಹೊಂದಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಇದರರ್ಥ ಆ ಜೀವಕ್ಕೆ ಒಂದು ರೀತಿಯ ಆಧ್ಯಾತ್ಮಿಕ ಅಸ್ತಿತ್ವವಿದೆ ಎಂದು ವ್ಯಾಖ್ಯಾನಿಸಬಹುದು. ಮರಣದ ನಂತರ ಮಕ್ಕಳು ಎಲ್ಲಿಗೆ ಹೋಗುತ್ತಾರೆ? ಸ್ವರ್ಗ ಅಥವಾ ನರಕ? ಬೈಬಲ್ ಗರ್ಭಪಾತದಿಂದ ಅಥವಾ ಇನ್ನಾವುದೇ ಕಾರಣದಿಂದ ಸಾಯುವ ಶಿಶುಗಳ ನೇರ ಗತಿಯ ಬಗ್ಗೆ ಸ್ಪಷ್ಟವಾದ ಹೇಳಿಕೆಗಳನ್ನು ನೀಡುವುದಿಲ್ಲ. ಆದಾಗ್ಯೂ, ಮಕ್ಕಳ ಭವಿಷ್ಯದ ಬಗ್ಗೆ ಕೆಲವು ಸಾಮಾನ್ಯ ಸಿದ್ಧಾಂತಗಳಿವೆ. ವ್ಯಕ್ತಿತ್ವದ ವಯಸ್ಸು. ಅನೇಕ ಕ್ರೈಸ್ತರು ವ್ಯಕ್ತಿತ್ವದ ವಯಸ್ಸು ಎಂಬ ಪರಿಕಲ್ಪನೆಯನ್ನು ನಂಬುತ್ತಾರೆ. ಇದರ ಪ್ರಕಾರ, ಮಕ್ಕಳು ಸರಿಯಾದ ಮತ್ತು ತಪ್ಪಾದ ಬಗ್ಗೆ ಅರ್ಥಮಾಡಿಕೊಳ್ಳಲು ಮತ್ತು ದೇವರನ್ನು ವೈಯಕ್ತಿಕವಾಗಿ ಒಪ್ಪಿಕೊಳ್ಳಲು ಅಥವಾ ತಿರಸ್ಕರಿಸಲು ಸಮರ್ಥರಾಗುವ ಮೊದಲು ಸತ್ತರೆ ಅವರು ದೇವರ ಕೃಪೆಯಿಂದ ಮೋಕ್ಷವನ್ನು ಪಡೆಯುತ್ತಾರೆ. ಬೈಬಲ್ ಈ ವಯಸ್ಸನ್ನು ನಿರ್ದಿಷ್ಟವಾಗಿ ಹೇಳುವುದಿಲ್ಲ, ಆದರೆ ಮಕ್ಕಳು ತಮ್ಮ ಕ್ರಿಯೆಗಳಿಗೆ ಸಂಪೂರ್ಣವಾಗಿ ಜವಾಬ್ದಾರರಾಗದ ವಯಸ್ಸು ಇದೆ ಎಂದು ಸೂಚಿಸುತ್ತದೆ. 2 ಸಮುವೇಲ 12:23. ರಾಜ ಡೇವಿಡ್ ತನ್ನ ಮಗು ಸತ್ತಾಗ, ನಾನು ಅವನ ಬಳಿಗೆ ಹೋಗುತ್ತೇನೆ, ಆದರೆ ಅವನು ನನ್ನ ಬಳಿಗೆ ಹಿಂತಿರುಗುವುದಿಲ್ಲ ಎಂದು ಹೇಳುತ್ತಾನೆ. ಇದು ಡೇವಿಡ್ ತನ್ನ ಮಗುವನ್ನು ಸ್ವರ್ಗದಲ್ಲಿ ನೋಡುತ್ತೇನೆ ಎಂಬ ವಿಶ್ವಾಸವನ್ನು ಸೂಚಿಸುತ್ತದೆ. ದೇವರ ಪ್ರೀತಿ ಮತ್ತು ಕರುಣೆ. ದೇವರು ಪ್ರೀತಿ, ನ್ಯಾಯ ಮತ್ತು ಕರುಣೆಯ ದೇವರು ಎಂದು ಬೈಬಲ್ ಬೋಧಿಸುತ್ತದೆ. ನಿರ್ದೋಷಿ ಮಕ್ಕಳು ಪಾಪದ ಅರಿವಿಲ್ಲದೆ ಸತ್ತರೆ ಅವರು ದೇವರ ಕರುಣೆಗೆ ಪಾತ್ರರಾಗುತ್ತಾರೆ ಎಂದು ಅನೇಕರು ನಂಬುತ್ತಾರೆ. ಮತ್ತಾಯ 19:14. ಯೇಸು, ಮಕ್ಕಳು ನನ್ನ ಬಳಿಗೆ ಬರಲಿ, ಅವರನ್ನು ತಡೆಯಬೇಡಿ, ಏಕೆಂದರೆ ಸ್ವರ್ಗರಾಜ್ಯ ಇಂಥವರಿಗೆ ಸೇರಿದ್ದು ಎಂದು ಹೇಳುತ್ತಾನೆ. ಇದು ಯೇಸು ಮಕ್ಕಳಿಗೆ ವಿಶೇಷ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಬೈಬಲ್ ಗರ್ಭಪಾತದ ಬಗ್ಗೆ ಏನು ಹೇಳುತ್ತದೆ? ಬೈಬಲ್ ಗರ್ಭಪಾತ ಎಂಬ ಪದವನ್ನು ನೇರವಾಗಿ ಬಳಸುವುದಿಲ್ಲ, ಆದರೆ ಮಾನವ ಜೀವದ ಪವಿತ್ರತೆ ಮತ್ತು ದೇವರ ದೃಷ್ಟಿಯಲ್ಲಿ ಗರ್ಭದಲ್ಲಿರುವ ಜೀವದ ಮೌಲ್ಯದ ಬಗ್ಗೆ ಇದು ಬೋಧಿಸುತ್ತದೆ. ಜೀವದ ಪವಿತ್ರತೆ. ಬೈಬಲ್ ಜೀವವು ದೇವರ ಕೊಡುಗೆ ಮತ್ತು ಅದು ಜನನದ ಮೊದಲಿನಿಂದಲೇ ಮೌಲ್ಯಯುತವಾಗಿದೆ ಎಂದು ಸ್ಪಷ್ಟಪಡಿಸುತ್ತದೆ. ವಿಮೋಚನೆಕಾಂಡ 21:22, 25ರಲ್ಲಿ ಹೇಳುತ್ತದೆ. ಈ ಭಾಗವು ಗರ್ಭಿಣಿ ಮಹಿಳೆಗೆ ಹಾನಿ ಮಾಡಿ ಅವಳಲ್ಲಿನ ಮಗು ಸತ್ತರೆ ಅದಕ್ಕೆ ದಂಡವನ್ನು ವಿಧಿಸುತ್ತದೆ. ಕೆಲವು ವ್ಯಾಖ್ಯಾನಗಳು ಗರ್ಭದಲ್ಲಿರುವ ಮಗುವನ್ನು ಒಬ್ಬ ವ್ಯಕ್ತಿ ಎಂದು ಪರಿಗಣಿಸುತ್ತದೆ ಎಂದು ಸೂಚಿಸುತ್ತವೆ, ಆದರೆ ಇತರರು ತಾಯಿಗೆ ಆದ ಹಾನಿಯ ಬಗ್ಗೆ ಕೇಂದ್ರೀಕರಿಸುತ್ತಾರೆ. ಈ ವಚನದ ವ್ಯಾಖ್ಯಾನದ ಬಗ್ಗೆ ದೇವತಾಶಾಸ್ತ್ರಜ್ಞರು ಭಿನ್ನಾಭಿಪ್ರಾಯಗಳಿವೆ. ಕೊಲ್ಲಬೇಡ, ನೀನು ಕೊಲೆ ಮಾಡಬಾರದು ವಿಮೋಚನೆಕಾಂಡ 20:13ರಲ್ಲಿ ಎಂಬ ಆಜ್ಞೆಯು ಜೀವದ ಮೌಲ್ಯವನ್ನು ಎತ್ತಿ ತೋರಿಸುತ್ತದೆ. ಇದನ್ನು ಗರ್ಭಪಾತಕ್ಕೂ ಅನ್ವಯಿಸಬಹುದು ಎಂದು ಅನೇಕರು ವಾದಿಸುತ್ತಾರೆ, ಏಕೆಂದರೆ ಗರ್ಭದಲ್ಲಿರುವ ಜೀವವನ್ನು ಮಾನವ ಜೀವ ಎಂದು ಪರಿಗಣಿಸಲಾಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಬೈಬಲ್ ಗರ್ಭಪಾತದ ಸಮಯದಲ್ಲಿ ಸಾಯುವ ಮಗುವಿನ ಅಂತಿಮ ಗತಿಯ ಬಗ್ಗೆ ನೇರವಾಗಿ ವಿವರವಾಗಿ ಹೇಳುವುದಿಲ್ಲ. ಆದರೆ ದೇವರು ಗರ್ಭದಲ್ಲಿರುವ ಜೀವವನ್ನು ಬಲ್ಲನು ಮತ್ತು ಅದಕ್ಕೆ ಒಂದು ಮೌಲ್ಯವನ್ನು ನೀಡುತ್ತಾನೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಅನೇಕ ದೇವತಾಶಾಸ್ತ್ರಜ್ಞರು ಮತ್ತು ಕ್ರೈಸ್ತರು ದೇವರ ಪ್ರೀತಿ, ಕರುಣೆ ಮತ್ತು ವ್ಯಕ್ತಿತ್ವದ ವಯಸ್ಸು ಎಂಬ ಪರಿಕಲ್ಪನೆಯ ಆಧಾರದ ಮೇಲೆ ಗರ್ಭಪಾತದಿಂದ ಸತ್ತ ಶಿಶುಗಳು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ನಂಬುತ್ತಾರೆ. ಗರ್ಭಪಾತದ ವಿಷಯದಲ್ಲಿ ಬೈಬಲ್ ಮಾನವ ಜೀವದ ಪವಿತ್ರತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತದೆ. ಈ ವಿಷಯವು ತುಂಬಾ ಸೂಕ್ಷ್ಮ ಮತ್ತು ವೈಯಕ್ತಿಕವಾಗಿದ್ದು, ವಿವಿಧ ಶಾಸ್ತ್ರಜ್ಞರ ದೃಷ್ಟಿಕೋನಗಳನ್ನು ಹೊಂದಿದೆ ಎಂಬುದನ್ನು ಗಮನಿಸುವುದು ಮುಖ್ಯ.